ಏನ್ ಮಾಡ್ತಿದ್ದಾರೆ ಜಮೀನ್ದಾರ್? ಹತ್ತೂರಿನ ಬಂಟ ಜಮೀನ್ದಾರ್ ಅವರು.
ಓಹೋ, ಬನ್ನಿ ಬನ್ನಿ ಚಂದ್ರಕಾಂತ್ ಬೀಗ್ರೆ, ಬನ್ನಿ ಬನ್ನಿ. ಅದೇನೋ ತಮ್ಮ ಬಳಗದ ಸಮೇತ ಬಂದಿರಲ್ಲ, ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿಮ್ಮ ಜೊತೆ ಮತ್ತೊಂದು ನೆಂಟಸ್ತಿಕೆ ಮಾಡಲು ಬಂದಿಲ್ಲ, ನಮ್ಮ ದಣಿಯ ಕೊಟ್ಟ ಹಣ ವಸೂಲಿ ಮಾಡಲು ಬಂದಿರುವೆ.
ಅಂದರೇನು ನಿನ್ನ ಮಾತು? ಯಾವ ಹಣ, ಯಾವ ಓಸು?
<laughs> ಇಸ್ಕಂದವ ವೀರಭದ್ರ, ಕೊಟ್ಟವ ಕೊಡಂಗಿ. ಹೋದ ವರ್ಷ ನಮ್ಮ ಸೇಟ್ರ ಕಡೆಗೆ ಹತ್ತು ಕೋಟಿ ರೂಪಾಯಿ ಇಸ್ಕಂದು ಈ ಅರಮನೆ ಬರ್ ಕೊಟ್ಟತ್ತಲ್ಲಪ್ಪ, ಅದ್ರದ ಇದು.
ನಾ ಸಾಲ ತಗೊಂಡು ಈ ಅರಮನೆ ಬರೆದು ಕೊಟ್ಟದ್ದು ಆ ಚಂದ್ರಕಾಂತ ಶೇಟರ ಕಡೆ, ಅದಕ್ಕೆ ಇವರದೇನು ಸಂಬಂಧ?
ಅಲ್ಲೇ ಇರೋದು ಮಜೆ. ಆ ಸೇಟನನ್ನು ಇಟ್ಟುಕೊಂಡು ಹಣ ಕೊಟ್ಟದ್ದು ನನ್ನ ಮನೆ ಹಣ, ಈ ಅರಮನೆಯನ್ನು ಬರೆದು ಕೊಟ್ಟದ್ದು ನನಗೆ. ಚೆನ್ನಾಗಿ ನೋಡ್ಕೋ ರಂಗನಾಥ, ಈ ಕಾಗದ ಪತ್ರದಲ್ಲಿ.
ಚಂದ್ರಕಾಂತ್, ಇದನ್ನು ನೀನು ಸುಳ್ಳು ಹೇಳುತ್ತಿರುವಿ.
ಹೌದು, ನಮ್ಮ ಜಮೀನ್ದಾರರು ಹಣ ತೆಗೆದುಕೊಂಡಿದ್ದು ಆ ಸೆಟ್ಟರ ಬಲಿ. ಈ ಮನೆ ಬರೆದು ಕೊಟ್ಟದ್ದು ಅವರಿಗೇನೆ. ನೀವು ಎಚ್ಚರದಿಂದ ಮಾತನಾಡು ಚಂದ್ರಕಾಂತ್.
ಪ್ರತಿ ಎತ್ತರದಲ್ಲಿ ಎತ್ತರಿರುವ ಈ ಚಂದ್ರಕಾಂತನಿಗೆ ಎತ್ತರಿಸಿರುವ ಆ ಸೇಠ್ ಯಾರು? ಅವನ ಹೆಸರೇನು ನಿನಗೆ ಗೊತ್ತಿದೆಯೋ? ಅವನು ಎಂ ಚಂದ್ರಕಾಂತ, ಇವನು ಎನ್ ಚಂದ್ರಕಾಂತ. ನಾನು ಅವನು ದೋಸ್ತಿರುವಾಗ ನನ್ನ ಎದುರಿಗೆ ಹಣ ತಗೊಂಡು ಬರುವಾಗ ಈ ಅರಮನೆಯನ್ನು ಬರೆದು ಕೊಟ್ಟದ್ದು ಈ ಎನ್ ಚಂದ್ರಕಾಂತನಿಗೆ. ಚೆನ್ನಾಗಿ ನೋಡ್ಕೋ ರಂಗನಾಥ, ಈ ಕಾಗದ ಪತ್ರದಲ್ಲಿ.
ಚಂದ್ರಕಾಂತ್, ನಿನ್ನಂತ ಮೋಸಗಾರ ಈ ಜಗತ್ತಿನಲ್ಲಿಯೇ ಇಲ್ಲ. ನಿನ್ನ ತಮ್ಮನಿಗೆ ಇಲ್ಲ ಸಲ್ಲದ ನೆಪ ಹೇಳಿ ನನ್ನ ತಂಗಿಗೆ ಪ್ರಾಣದ ಭಯ ಹುಟ್ಟಿಸಿ ಈ ರೀತಿ ನನ್ನ ಆಸ್ತಿ ಸುಲಿಗೆ ಮಾಡಲು ಹೊಂಚು ಹಾಕಿರುವಿಯಾ ಕೋತಿ? ನಿಮ್ಮ ನಿಮ್ಮ ನಡವಳಿಕೆ ಇದೇ ರೀತಿ ಮುಂದುವರೆದರೆ ನಿಮ್ಮ ರಕ್ತಕ್ಕೆ ಈ ಭೂಮಿ ತಾಯಿ ಕಾಯುತ್ತಿದ್ದಾಳೆ.
ರಕ್ತ ಕುಡಿಯುವ ಮುನ್ನ ನಿನ್ನ ಮಾತಿನ ಪ್ರಕಾರ ಈ ಮನೆ ಖಾಲಿ ಮಾಡಿ ಹೊರಗೆ ನಡಿ. ಇಲ್ಲ ಅಂದ್ರೆ ಆ ಚಂದ್ರ ಈ ಚಂದ್ರ ಇಬ್ಬರು ಕೂಡಿ ಒಂದು ಹೊಸ ಸಂದೇಶವನ್ನು ಹೊರಡಿಸಿ ನಿನ್ನ ಶವದ ಯಾತ್ರೆಯನ್ನು ಹೊರಡಿಸಬೇಕಾಗುತ್ತದೆ. ಎಚ್ಚರ.
<laughs> ಈ ಶವದ ಯಾತ್ರೆಯಲ್ಲಿ ರಾತ್ರಿ ಆದರೂ ಆ ನಿನ್ನ ಖಾತ್ರಿ ಜನ ರಾತ್ರಿ ಯಾತ್ರೆ ಮಾಡುತ್ತಾರ. ಸುಮ್ಮಕ ಈ ಅರಮನಿನ ಅವರಿಗೆ ಬಿಟ್ಟು ಕೊಟ್ಟು ಬಿಡಪ್ಪ, ಬಿಟ್ಟು ಕೊಟ್ಟು ಬಿಡು.
ತಿರುಪತಿ, ಜ್ಞಾನ ಸೂರ್ಯೋದೇವನ ಬೆಳಕಿನಲ್ಲಿ ಧರ್ಮಾತ್ಮನಾಗಿ ಬಾಳಿದ ಈ ರಂಗನಾಥನಿಗೆ ನಿನ್ನ ಅಜ್ಞಾನದ ಕಾರ್ಮೋಡ ಬೀಸಬೇಡ. ನೀವೆಲ್ಲ ಇಂಥ ಮೋಸಗಾರರಿರುವಿರೆಂದು ನನಗವತ್ತೇ ಗೊತ್ತಿತ್ತು. ಆದರೆ ನನ್ನ ತಂಗಿಯ ಪ್ರೀತಿ ವಾತ್ಸಲ್ಯಕ್ಕೆ ಮನಸೋತು ನಿಮ್ಮೊಂದಿಗೆ ಬಿಗಸ್ತಿಗೆ ಮಾಡಿ ನನ್ನ ಮನೆ ಮಸಣೆ ಮಾಡಿಕೊಂಡೆ ಚಾಂಡಾಲ.
ಕೋಪಿತನಾಗಿ ಕುದುರೆ ಹತ್ತಿ ಅಬ್ಬರಿಸಿ ಬರುವ ಇವರ ತಮ್ಮ ನಿಮ್ಮೆಲ್ಲರ ರುಂಡವನ್ನು ತುಂಡರಿಸಿ ಹಾಕಿ ನಿಮ್ಮ ಬಿಸಿ ನೆತ್ತರವನ್ನೇ ಕುಡಿಯುತ್ತಾನೆ. ಮರ್ಯಾದೆಯಿಂದ ನೀವು ಇಲ್ಲಿಂದ ಹೊರಟು ಹೋಗಿಬಿಡ್ರಿ.
ರಂಗನಾಥ, ನಿನ್ನ ಬಲಗೈ ಬಸವಂತನಿಗೆ ಮಾತನಾಡೋದು ನಿಲ್ಲಿಸ ಕೇಳು, ಇಲ್ಲ ಅಂದರೆ ನಿನ್ನ ಪ್ರೀತಿಯ ತಂಗಿಯನ್ನು ಕಳಕಬೇಕಾಗಿತ್ತು ಜೋಕೆ.
ಆ ನನ್ನ ತಂಗಿಯ ಪ್ರಾಣದವರೆಗೆ ನಿನ್ನ ಕಪಟ ನಾಟಕ ಮುಂದುವರಿಯಿತೇ ನೀಚ. ನಿನಗೆ ನಾನು ಹೇಗೆ ಬೀಗನೆಂದು ಕರೆಯಲಿ? ನಿನಗೂ ನಿನ್ನ ತಮ್ಮನಿಗೂ ಬೇಕಾಗಿದ್ದು ಬರೀ ನಮ್ಮ ಪ್ರೀತಿಯೂ ಅಲ್ಲ, ನಮ್ಮ ಬಿಗಸ್ತಿಕೆಯೂ ಅಲ್ಲ. ನಿಮಗೆ ಬೇಕಾಗಿದ್ದು ಬರೀ ಹಣ, ಆಸ್ತಿ. ಆ ಆಸ್ತಿಗೆ ಜೋತು ಬಿದ್ದು ಆ ಮಾಯಕಳ ಪ್ರಾಣ ರಕ್ತ ಹೀರುವ ನೀವು ಮನುಷ್ಯರಲ್ಲ, ರಾಕ್ಷಸರು ನೀವು, ರಾಕ್ಷಸರು.
ಅಳಬೇಡಿ ದಣಿ, ಅಳಬೇಡಿ. ನೀವೆಷ್ಟೇ ಅತ್ತರೂ ಅಕ್ಕರೆ ಬಂದು ನಿಮ್ಮ ಮಾತಿಗೆ ಬೆಲೆ ಕೊಡುವವರು ಯಾರಿಲ್ಲ ಈ ಬಳಗದಲ್ಲಿ. ಚೆನ್ನಾಗಿ ಯೋಚಿಸಿ ಹೆಜ್ಜೆ ಇಡು ಅಣ್ಣ ಎಂದು ಭದ್ರನು ಹೇಳಿದ ಮಾತು ತಾವು ಕೇಳಲಿಲ್ಲ.
ಹೌದು ಬಸವ, ಹೌದು. ತಂಗಿಯ ಪ್ರೀತಿಯ ಬಂಧನಕ್ಕೆ ಒಳಗಾದ ನನಗೆ ಸರಿ ಯಾವುದೋ ತಪ್ಪ್ಯಾವುದೋ ಅನ್ನುವ ಅರಿವೇ ನನಗಿಲ್ಲ. ಈಗಲಾದರೂ ನನ್ನ ತಂಗಿಯ ಪ್ರಾಣದ ಬಗ್ಗೆ ಮಾತನಾಡುವ ಇವರ ನುಡಿ ಕೇಳಿದರೆ ನನ್ನ ಹೃದಯ ಒಡೆದು ಹೋಗುತ್ತಿದೆ ಬಸವ, ನನ್ನ ಹೃದಯ ಒಡೆದು ಹೋಗುತ್ತಿದೆ.
ಸಮಾಧಾನ ತಂದುಕೊಳ್ಳಿ ದಣಿ, ಅವಸರ ಮಾಡಿದರೆ ಅಪಘಾತವಾಗುತ್ತದೆ. ಚೆನ್ನಾಗಿ ಯೋಚಿಸಿ ಮುಂದೆ ಹೆಜ್ಜೆ ಇಡಿ.
ರಂಗನಾಥ, ಮಾತೆಲ್ಲ ಮೌನವಾಗಿ ನಿಂತರೆ ನನಗೆ ನಾಣ್ಯದ ಬೆಲೆ ಗೊತ್ತಿಲ್ಲ ಅಂತ ದಡ್ಡ ಅನ್ನುತ್ತಾರೆ. ಬೇಗ ಉತ್ತರ ಕೊಡು ನನ್ನ ಮಾತಿಗೆ.
ಚಂದ್ರಕಾಂತರೇ, ತಾವು ಒಂದು ವಾರ ಕಾಲ ಅವಕಾಶ ಕೊಡಿ. ಆ ಶೆಟ್ಟಿ ಚಂದ್ರಕಾಂತನ ಸಮಕ್ಷಮ ವಿಚಾರಿಸಿ ತಮ್ಮ ಹಣವನ್ನು ಮುಟ್ಟಿಸುತ್ತಾರೆ.
ಲೇ ಬಸವಂತ, ನಿನ್ನ ದನಿ ಕೊಡ್ತಕ್ಕಂಥ ಹಣದ ವಾಯ್ದೆ ಮುಗಿದು ಒಂದು ತಿಂಗಳು ಗತಿಸಿ ಹೋಗಿದವು. ವಾಯ್ದೆ ಮುಗಿದು ಮರುದಿನವೇ ಬರೆದಷ್ಟು ಹಣ ಕೊಡುತ್ತೇನೆಂದು ಬರೆದ ಕೊಟ್ಟ ಕರಾರು ಪತ್ರ ಇಲ್ಲೇ ಇದೆ. ಆ ಕಾನೂನಿನ ಪ್ರಕಾರ ಈ ಮನೆಯನ್ನು ಹರಾಜಿ ಹಾಕಬಹುದು. ಇವರ ತಂಗಿ ಇದ್ರಲ್ಲಿ ಈ ಅರಮನೆಯನ್ನು ಪಡೆದುಕೊಳ್ಳಬಹುದು.
ಛೇ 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 ಛೇ, ಹಾಗೆ ಮಾಡಬೇಡಿ ಚಂದ್ರಕಾಂತ್, ಹಾಗೆ ಮಾಡಬೇಡಿ. ನನಗಾಗುತ್ತಿರುವ ಕಷ್ಟ ನನ್ನ ತಂಗಿ ನೋಡಬಾರದು. ಅವಳ ಎದುರಿಗೆ ನಾನು ನಗು ನಗುತ್ತಾ ಇರಬೇಕು. ಇಲ್ಲ ಅಂದ್ರೆ ಅವಳು ಜೀವದಿಂದ ಉಳಿಯಲಾರಳು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಚಂದ್ರಕಾಂತ್, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಒಂದು ವಾರದಲ್ಲಿ ನಿಮ್ಮ ಹತ್ತು ಕೋಟಿ ಹಣ ಕೊಟ್ಟು ಋಣಮುಕ್ತನಾಗುತ್ತೇನೆ, ಋಣಮುಕ್ತನಾಗುತ್ತೇನೆ.
ಅದು ಎಂದಿಗೂ ಸಾಧ್ಯವಿಲ್ಲ ಬಡವ.
ಮುಚ್ಚು ಬಾಯಿ ಹುಚ್ಚು ಸೂಳೆ ಮಗನೇ, ಈ ನಾಡಿಗೆ ಒಡೆಯನಾಗಿ ನಿಮ್ಮಂತ ಕಡು ಪಾಪಿಗಳಿಗೆ ಮರು ಜನ್ಮ ನೀಡಿದ ನನ್ನ ದಣಿಗೆ ಬಡವ ಎಂದರೆ ನಿನ್ನನ್ನು ಇಲ್ಲೇ ಈಗಲೇ ಗುದ್ದಿಕೊಳ್ಳುತ್ತೇನೆ. ಎಚ್ಚರ! ನೀವು ಎಷ್ಟು ಬೇಕಾದರೂ ಹೊಡಿದಣಿ, ಆದರೆ ನನಗೆ ಇವರ ಮೇಲಿನ ಕೋಪಾಗ್ನಿ ಆರುತ್ತಿಲ್ಲ. ಇವರ ತಮ್ಮನೇ ನಿಮ್ಮಿಂದ ಹತ್ತು ಕೋಟಿ ಹಣ ಪಡೆದುಕೊಂಡು ಅದನ್ನು ಇವನೇ ತನ್ನ ಮನೆ ತುಂಬಿಸಿಕೊಂಡು ಅದೇ ಹಣ ನಿಮಗೆ ಸಾಲ ಕೊಟ್ಟು ಫ್ಯಾಕ್ಟರಿ ನೆಪದಲ್ಲಿ ತಂಗಿ ಭಾಗ್ಯಶ್ರೀ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಈ ಮನೆ ತಮ್ಮತ್ತ ಪಡೆ ಉದ್ದೇಶವೇ ಈ ಅಣ್ಣ ತಮ್ಮರ ಕಪಟ ನಾಟಕ. ಈ ಹಣ ಇವರಿಗೆ ಕೊಡಬೇಡಿ ದಣಿ, ಇವರಿಗೆ ಕೊಡಬೇಡಿ.
ನುಡಿ ನುಡಿಯಬೇಡ ಬಸವ ಕೆಡಕು ಮಾತನ್ನು. ಧರ್ಮ ರಕ್ಷಿತೋ ರಕ್ಷಿತ ಎಂಬಂತೆ ಶ್ರೀಕೃಷ್ಣ ಪರಮಾತ್ಮನ ವಾಣಿಯನ್ನು ನಾವು ಎಂದಿಗೂ ಮರೆಯಬಾರದು. ನಾವು ಧರ್ಮವನ್ನೇ ಮಾಡೋಣ, ಕೊನೆಗೊಂದು ದಿನ ಪಾಂಡವರಂತೆ ಜಯಿಸೋಣ. ಬಾ ಚಂದ್ರಕಾಂತ್, ನಿನಗೆ ಅರಮನೆ ಬೇಕು ತಾನೆ, ತೆಗೆದುಕೋ. ಆದರೆ ಆದರೆ ನೀನೀ ಕಪಟ ನಾಟಕ ಮಾಡದೆ ನೀನು ನಿನ್ನ ತಮ್ಮ ನನ್ನ ತಂಗಿಯ ಜೊತೆ ಬಂದು ಅವತ್ತೇ ಈ ಅರಮನೆ ಬೇಕೆಂದಿದ್ದರೆ ಅವತ್ತೇ ಕೊಡುತ್ತಿದ್ದೆ. ಆದರೆ ಮೋಸದಿಂದ ಈ ಅರಮನೆ ಪಡೆಯುತ್ತೀರಲ್ಲ, ನನಗೆ ನಾಚಿಕೆ ಬರುತ್ತದೆ. ತೆಗೆದುಕೋ ಈ ಅರಮನೆಯ ಚಾವಿಯನ್ನು ಬಸವ.
ಹೇಳಿ ದಣಿ.
ಬ್ಯಾಂಕ್ ಲಾಕರ್ ಚಾವಿ ತಗೊಂಡು ನಮ್ಮ ಎಲ್ಲ ಕಾಗದ ಪತ್ರಗಳನ್ನು ತಗೊಂಡು ನಮ್ಮ ಅರಿವೆ ಗಂಟು ತಗೊಂಡು ಬಾರಪ್ಪ. ಈ ಮನೆ ಬಿಟ್ಟು ಹೊರ ಹೋಗೋಣ, ಈ ಮನೆ ಬಿಟ್ಟು ಹೊರ ಹೋಗೋಣ.
ಆಯ್ತು, ತರುತ್ತೇನೆ.
ಬನ್ನಿ ಹೋಗೋಣ.
ಅಮ್ಮ, ಅಮ್ಮ, ಗೃಹಲಕ್ಷ್ಮಿ, ಜನ ಮೆಚ್ಚಿದ ಜಮೀನ್ದಾರನ ಅರಮನೆ ಇದೆ ಎಂದು ಬೆರಳು ಮಾಡಿ ತೋರಿಸಿದ ನಿನ್ನನ್ನು ಬಿಟ್ಟು ಹೊರ ಹೋಗುತ್ತಿದ್ದೇವಮ್ಮ, ನಿನ್ನನ್ನು ಬಿಟ್ಟು ಹೊರ ಹೋಗುತ್ತಿದ್ದೇವೆ. ನಾನು ಇದುವರೆಗೆ ಸಕಲ ಪ್ರಾಣಿಗಳ ಮನ ನೋಯಿಸದೆ ಧರ್ಮದಿಂದ ನಡೆದಿದ್ದರೆ ನಮಗೆ ಇಲ್ಲಿ ಜಯ, ಇಲ್ಲದಿದ್ದರೆ ಅಪಜಯ, ಇಲ್ಲದಿದ್ದರೆ ಬೀದಿ ಬಿಕಾರಿಯಂತೆ ತಿರುಗಾಡಿಸಮ್ಮ. ಬರ್ತೀವಿ, ಬರ್ತೀವಮ್ಮ, ಬರ್ತೀವಿ.
ಈ ಜೀವನ ತಪೋವನ ಆನಂದದ ನಿವೇಶನ. ಈ ಜೀವನ ತಪೋವನ ಆನಂದದ.
ತಿರುಪತಿ,
ಹೇಳು ಭೂಪತಿ.
ಇಂದಿನಿಂದ ಈ ಅರಮನೆಗೆ ರಾಜ ನಾನೇ.
ಅದಕ್ಕೇನಂತೆ ನಡೀರಿ, ಈಗಲೇ ಒಳಗೆ ಹೋಗೋಣ.
<laughs>